ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಸಬ್ಸ್ಕ್ರೈಬರ್ ನಮ್ಮನ್ನು ಕೇಳಿದ ಒಂದು ಸೂಕ್ಷ್ಮ ಮತ್ತು ಪ್ರಾಮಾಣಿಕ ಪ್ರಶ್ನೆಗೆ ಉತ್ತರ ಕೊಡುತ್ತಿದ್ದೇವೆ. ಯೋನಿ ಮೇಲೆ ಕೂದಲು ಮತ್ತು ಮೊಲೆ ಬರುವಿಕೆ ಹುಡುಗಿಯರು ದೊಡ್ಡವರಾದ ಮೇಲೆ ಬರುತ್ತಾ ಅಥವಾ ದೊಡ್ಡವರಾಗುವ ಮುಂಚೆ ಬರುತ್ತಾ? ಇದು ತುಂಬಾ ಸಾಮಾನ್ಯವಾದ ಮತ್ತು ವೈದ್ಯಕೀಯವಾಗಿ ಮಹತ್ವದ ಪ್ರಶ್ನೆ. ಹೆಣ್ಣುಮಕ್ಕಳ ದೇಹದ ಬದಲಾವಣೆಗಳು ಪ್ರತಿ ಹೆಣ್ಮಕ್ಕಳ ಜೀವನದ ಒಂದು ಸಹಜ ಭಾಗ. ಇದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ಕೊಡುವುದು ನಮ್ಮ ಧ್ಯೇಯವಾಗಿದೆ. ಹೆಣ್ಣುಮಕ್ಕಳ ದೇಹದ ಬೆಳವಣಿಗೆಯ ಹಂತಗಳು, ಸ್ಟೇಜಸ್ ಆಫ್ ಪ್ಯೂಬರ್ಟಿ. ಪ್ರತಿಯೊಬ್ಬ ಹೆಣ್ಣುಮಕ್ಕಳ ದೇಹವು ತನ್ನದೇ ಆದ ಸಮಯದಲ್ಲಿ ಬದಲಾಗುತ್ತದೆ. ಇವು ಹಲವಾರು ಹಂತಗಳಲ್ಲಿ ನಡೆಯುತ್ತದೆ. ಒಂದು, ಪ್ಯೂಬರ್ಟಿ ಅಥವಾ ಮೈಜು ಹೊಡೆತ. ಮೈಜು ಹೊಡೆಯುವ ವಯಸ್ಸು ಸಾಮಾನ್ಯವಾಗಿ ಎಂಟರಿಂದ ಹದಿನಾಲ್ಕರೊಳಗೆ ಪ್ರಾರಂಭವಾಗಬಹುದು. ದೇಹದಲ್ಲಿ ಹಾರ್ಮೋನುಗಳ ಬದಲಾವಣೆಯಿಂದ ವಿಶೇಷವಾಗಿ ಈಸ್ಟ್ರೋಜನ್ ಎಂಬ ಹಾರ್ಮೋನ್ ಹೆಚ್ಚಾಗುತ್ತದೆ. ಎರಡು, ಮೊಲೆ ಬರುವಿಕೆ, ಬ್ರೇಸ್ಟ್ ಡೆವಲಪ್ಮೆಂಟ್. ಮೊಲೆ ಬರುವಿಕೆಯ ಪ್ರಾರಂಭವು ಪ್ಯೂಬರ್ಟಿನ ಮೊದಲ ಲಕ್ಷಣಗಳಲ್ಲಿ ಒಂದಾಗಿದೆ. ಸಾಮಾನ್ಯವಾಗಿ ಎಂಟು ಮೈನಸ್ ಹದಿಮೂರು ವರ್ಷಗಳ ನಡುವೆ ಮೊಲೆಗಳು ಬೆಳೆಯಲು ಪ್ರಾರಂಭಿಸುತ್ತವೆ. ಮೊದಲ ಹಂತದಲ್ಲಿ ತೆಲುಸಾದ ಗಟ್ಟಿಯಾದ ಗುಂಡಿಯಂತೆ ಕಾಣುತ್ತದೆ. ಇದನ್ನು ಬಡಗು, ಬ್ರೇಸ್ಟ್ ಬಡ್ ಎನ್ನುತ್ತಾರೆ. ಮೂರು, ಯೋನಿಯ ಮೇಲೆ ಕೂದಲು ಬರುವಿಕೆ, ಪ್ಯೂಬಿಕ್ ಹೇರ್ ಡೆವಲಪ್ಮೆಂಟ್. ಯೋನಿಯ ಮೇಲಿನ ಕೂದಲು ಬೆಳವಣಿಗೆ ಪ್ರತಿ ಹುಡುಗಿಯ ದೇಹದಲ್ಲಿ ವಿಭಿನ್ನವಾಗಿರಬಹುದು. ಇದು ಸಾಮಾನ್ಯವಾಗಿ ಪ್ಯೂಬರ್ಟಿ ಪ್ರಾರಂಭವಾದ ಒಂದು ಮೈನಸ್ ಎರಡು ವರ್ಷಗಳ ನಂತರ ಶುರುವಾಗುತ್ತದೆ. ಮೊದಲಿಗೆ ತೆಳ್ಳಗಿನ ನರಮ ಕೂದಲಾಗಿ ಕಾಣಿಸಬಹುದು. ನಂತರ ಇದನ್ನು ಮೆಚ್ಚುಕು ಕೂದಲು, ಇಮ್ಯಾಚೂರ್ ಹೇರ್ ಎಂದು ಕರೆಯುತ್ತಾರೆ. ನಾಲ್ಕು, ಅದ್ಭುತ ಬದಲಾವಣೆಗಳು. ದೇಹದ ಎತ್ತರ ಹೆಚ್ಚುವುದು, ಕಣ್ಣು, ಹೊಟ್ಟೆ ಮತ್ತು ಬಟ್ಟೆ ಫಿಟ್ಟಿಂಗ್ನಲ್ಲಿ ಬದಲಾವಣೆಗಳು ಕಾಣುವುದು. ಮೆನ್ಸ್ಟ್ರುಯೇಷನ್ ಪ್ರಾರಂಭವಾಗುವುದು ಸಾಮಾನ್ಯವಾಗಿ ಪ್ಯೂಬರ್ಟಿನ ಎರಡು ಮೈನಸ್ ಮೂರು ವರ್ಷಗಳ ನಂತರ. ಹಾರ್ಮೋನುಗಳ ಪಾತ್ರ, ರೋಲ್ ಆಫ್ ಹಾರ್ಮೋನ್ಸ್. ಇವೆಲ್ಲವೂ ನಮ್ಮ ದೇಹದಲ್ಲಿ ಹಾರ್ಮೋನುಗಳ ಸಮತೋಲನದಿಂದ ನಡೆಯುವ ಪ್ರಕೃತಿಯ ಭಾಗ. ಒಂದು, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರೋನ್. ಹೆಣ್ಣುಮಕ್ಕಳ ದೇಹದಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರೋನ್ ಹಾರ್ಮೋನುಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಮೊಲೆ ಬೆಳವಣಿಗೆ, ಯೋನಿಯ ಮೇಲಿನ ಕೂದಲು ಬರುವಿಕೆ ಮತ್ತು ಮೆನ್ಸ್ಟ್ರುಯೇಷನ್ ಇವು ಈ ಹಾರ್ಮೋನುಗಳಿಂದ ನಿಯಂತ್ರಿತ. ಎರಡು, ಅಂಡಾಶಯದ ಬೆಳವಣಿಗೆ. ಪ್ಯೂಬರ್ಟಿ ಸಮಯದಲ್ಲಿ ಅಂಡಾಶಯಗಳಲ್ಲಿ ಹಾರ್ಮೋನುಗಳ ಉತ್ಪತ್ತಿ ಪ್ರಾರಂಭವಾಗುತ್ತದೆ. ಹೆಣ್ಣುಮಕ್ಕಳ ದೇಹದ ಬೆಳವಣಿಗೆಯಲ್ಲಿ ವ್ಯತ್ಯಾಸ, ವೇರಿಯೇಷನ್ಸ್ ಇನ್ ಡೆವಲಪ್ಮೆಂಟ್. ಬಳಸುವ ಕಾಲ. ಕೆಲವರಲ್ಲಿ ಮೊಲೆ ಬರುವಿಕೆ ಮೊದಲಿಗೆ, ನಂತರ ಯೋನಿಯ ಮೇಲೆ ಕೂದಲು ಬರುವುದು ಕಂಡುಬರುತ್ತದೆ. ಇನ್ನು ಕೆಲವರಲ್ಲಿ ಇದೇ ಕ್ರಮವು ಬದಲಾಗುತ್ತದೆ. ಆಹಾರ ಮತ್ತು ಜೀವನ ಶೈಲಿ.
ಸಮತೋಲನ ಆಹಾರ, ಫಿಟ್ನೆಸ್ ಮತ್ತು ಜೀವನ ಶೈಲಿ ಕೂಡ ಬೆಳವಣಿಗೆಯನ್ನು ಪ್ರಭಾವಿಸುತ್ತವೆ. ಜಿನೆಟಿಕ್ಸ್ ಜೆನೆಟಿಕ್ಸ್ ತಾಯಿಯ ಅಥವಾ ಕುಟುಂಬದ ಇತಿಹಾಸವು ಬೆಳವಣಿಗೆಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ನಾಮಾಂಶಗಳು ಕೀ ಮೈಲ್ಸ್ಟೋನ್ಸ್. ಒಂದು. ಮೊಲೆಗಳ ಮೊದಲ ಬೆಳವಣಿಗೆ. ಪ್ರಾಥಮಿಕ ಹೆಜ್ಜೆ. ಕೆಲವರು ಎಂಟನೇ ವಯಸ್ಸಿನಿಂದಲೇ ಪ್ರಾರಂಭ ಮಾಡಬಹುದು. ಎರಡು. ಯೋನಿಯ ಮೇಲೆ ಕೂದಲು. ಇದು ಸಾಧಾರಣವಾಗಿ ಪ್ಯೂಬರ್ಟಿ ಪ್ರಾರಂಭವಾದ ಒಂದು ಮೈನಸ್ ಎರಡು ವರ್ಷಗಳ ನಂತರ ಕಾಣುತ್ತದೆ. ಮೂರು. ಮೆನ್ಸ್ಟ್ರುಯೇಷನ್ ಪ್ರಾರಂಭ. ಸಾಮಾನ್ಯವಾಗಿ ಪ್ಯೂಬರ್ಟಿನ ಕೊನೆಯ ಹಂತಗಳಲ್ಲಿ ಇದಾಗುತ್ತದೆ. ಸಾಮಾನ್ಯ ಪ್ರಶ್ನೆಗಳು ಮತ್ತು ಉತ್ತರಗಳು ಫ್ಯಾಕ್ಸ್. ಪ್ರಶ್ನೆ: ಯೋನಿಯ ಮೇಲೆ ಕೂದಲು ಬರುವಿಕೆ ತಡವಾದರೆ ಏನು? ಉತ್ತರ: ಇದು ಸಹಜವಾಗಿದ್ದು ಪ್ರತಿಯೊಬ್ಬರ ದೇಹದ ಬೆಳವಣಿಗೆ ಸಮಯ ವಿಭಿನ್ನವಾಗಿದೆ. ಆದ್ದರಿಂದ ಇದಕ್ಕೆ ಚಿಂತೆ ಮಾಡುವ ಅಗತ್ಯವಿಲ್ಲ. ಪ್ರಶ್ನೆ: ಮೊಲೆ ಬರುವಿಕೆಯಲ್ಲಿ ವ್ಯತ್ಯಾಸ ಕಂಡುಬಂದರೆ? ಉತ್ತರ: ಇದು ಸಹ ಸಾಮಾನ್ಯ. ಮೊಲೆಗಳು ಒಂದೇ ವೇಗದಲ್ಲಿ ಬೆಳೆಯದೇ ಇದ್ದರೂ ಅದು ಆರೋಗ್ಯಕರ ಬೆಳವಣಿಗೆಯ ಭಾಗವಾಗಿರಬಹುದು. ವೈದ್ಯಕೀಯ ಸಲಹೆಗಾಗಿ ಕೇವಲ ದಯವಿಟ್ಟು ಸಂಪರ್ಕಿಸಿ. ಈ ಬೆಳವಣಿಗೆಗಳು ವಿಪರೀತವಾಗಿ ತಡವಾದರೆ ಅಥವಾ ನೋವು, ಅಸಹಜ ಬದಲಾವಣೆಗಳಿದ್ದರೆ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಶಾಲಾ ಆರೋಗ್ಯ ಕಾರ್ಯಕರ್ತೆ ಅಥವಾ ಗೈನಕಾಲಜಿಸ್ಟ್ರ ಸಲಹೆ ಪಡೆದುಕೊಳ್ಳಿ. ನಾವು ನೀಡುವ ಸಂದೇಶ: ಎಲ್ಲರೂ ತಮ್ಮದೇ ಆದ ದೇಹವನ್ನು ಸ್ವೀಕರಿಸಿ. ದೈಹಿಕ ಬೆಳವಣಿಗೆಯಲ್ಲಿ ವ್ಯತ್ಯಾಸಗಳು ಸಹಜ. ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ, ಸಮತೋಲನ ಆಹಾರ ಸೇವಿಸಿ ಮತ್ತು ಸಮಯಕ್ಕಾಗಲೇ ವೈದ್ಯಕೀಯ ಸಲಹೆ ಪಡೆಯಿರಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಪ್ರಶ್ನೆಗೆ ಸ್ಪಷ್ಟ ಮತ್ತು ವೈಜ್ಞಾನಿಕ ಉತ್ತರ ನೀಡಿದ್ದೆಂಬ ನಂಬಿಕೆ ನನ್ನದು. ನಿಮ್ಮಲ್ಲಿ ಇನ್ನೂ ಹೆಚ್ಚಿನ ಪ್ರಶ್ನೆಗಳಿದ್ದರೆ ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅಸಮಾಧಾನ ಅಥವಾ ಗೊಂದಲ ನಿವಾರಣೆಗೆ ನಾವು ಯಾವಾಗಲೂ ಸಿದ್ಧ. ಈ ವಿಡಿಯೋ ಒಳ್ಳೆಯದಾಗಿದೆ ಅನ್ನಿಸುತ್ತಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.